ಹೈದರಾಬಾದ್ನಲ್ಲಿ ಶಿವಣ್ಣ ದೇವಾಲಯಕ್ಕೆ ಭೇಟಿ. ಎಲ್ಲರಿಗೂ Padu Kannada TV YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತೇವೆ. ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತಲ್ಲೇ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಶಿವರಾಜಕುಮಾರ್ ಅವರು ಮತ್ತೆ ಸಿನಿಮಾ ಪ್ರವಾಸ ಇನ್ನಿತರ ಸಕ್ರಿಯಗೊಂಡಿದ್ದಾರೆ. ಅನಾರೋಗ್ಯ ಚಿಕಿತ್ಸೆ ವಿಶ್ರಾಂತಿಗಾಗಿ ಸುಮಾರು ಮೂರು ತಿಂಗಳುಗಳು ಕಳೆದ ಶಿವಣ್ಣ ಈಗ ಗುಣಮುಖರಾಗಿ ಮತ್ತೆ ಸಿನಿಮಾ ಚಿತ್ರೀಕರಣದಲ್ಲಿ ತೊಡಗಿಕೊಂಡಿದ್ದಾರೆ. ಶಿವಣ್ಣ ಸಿನಿಮಾ ಚಿತ್ರೀಕರಣದಲ್ಲಿ ಪಾಲ್ಗೊಳ್ಳಲು ಪ್ರಾರಂಭವಾಗಿ ಈಗಾಗಲೇ ಕೆಲ ವಾರಗಳಾಗಿವೆ. ಶಿವಣ್ಣ ಒಪ್ಪಿಕೊಂಡ ತೆಲುಗು ಸಿನಿಮಾದ ನಿರ್ದೇಶಕರು ಸಹ ಮನೆಗೆ ಬಂದು ಶಿವಣ್ಣನ ಲುಕ್ ಟೆಸ್ಟ್ ಮಾಡಿ ಓಕೆ ಮಾಡಿದ್ದಾರೆ. ಆ, ಇದೀಗ ಇದೇ ಸಿನಿಮಾದ ಚಿತ್ರೀಕರಣದಲ್ಲಿ ತೊಡಗಿಕೊಳ್ಳಲು ಶಿವಣ್ಣ ಹೈದರಾಬಾದ್ಗೆ ತೆರಳಿದ್ದರು. ಆ, ರಾಮ್ ಚರಣ್, ಜಾನ್ವಿ ಕಪೂರ್ ನಟಿಸುತ್ತಿರುವ ಹೊಸ ಸಿನಿಮಾ ಶಿವಣ್ಣ ಪ್ರಮುಖ ಪಾತ್ರದಲ್ಲಿ ನಟಿಸುತ್ತಿದ್ದಾರೆ. ಈ ಸಿನಿಮಾದ ಚಿತ್ರೀಕರಣ ಈಗಾಗಲೇ ಶುರುವಾಗಿದ್ದು, ಶಿವಣ್ಣ ಇದೀಗ ಸಿನಿಮಾ ಚಿತ್ರೀಕರಣದಲ್ಲಿ ಪಾಲ್ಗೊಂಡಿದ್ದಾರೆ. ಸಿನಿಮಾ ಚಿತ್ರೀಕರಣದಲ್ಲಿ ಪಾಲ್ಗೊಳ್ಳಲೆಂದು ಹೈದರಾಬಾದ್ಗೆ ಶಿವಣ್ಣ ತೆರಳಿದ್ದು, ಹೈದರಾಬಾದ್ನ ಆ, ಜುಬ್ಲಾ ಹಿಲ್ಸ್ನಲ್ಲಿ ಪೆದ್ದಮ್ಮ ದೇವಸ್ಥಾನದಲ್ಲಿ ಆ, ದೇವಸ್ಥಾನಕ್ಕೆ ಮ್, ಭೇಟಿ ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಓಕೆ ಗೈಸ್, ಮುಂದಿನ ಸಿಗೋಣ. ಅಲ್ಲಿವರೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಲವ್ you so much.